ಬಗ್ಗೆ ತಾವು ಒಂದು ನಾಲ್ಕು ಮಾತಾಡಿ ಸರ್.
ಈ ಗೆಲುವಿಗೆ ಪ್ರಮುಖ ರೂವಾರಿಗಳು ಇಲ್ಲೇ ಅಕ್ಕಪಕ್ಕದಲ್ಲಿದ್ದಾರೆ. ಮೊದಲನೇದಾಗಿ ಆ ಕ್ರೆಡಿಟು ಇವ್ರಿಗೆ ಸಲ್ಲಬೇಕು. ಎರಡನೇದಾಗಿ ನಮ್ಮ ಮೇಲೆ ವಿಶ್ವಾಸ ಇಟ್ಟು, ನಂಬಿಕೆ ಇಟ್ಟು ಒಂದು ಜವಾಬ್ದಾರಿಯನ್ನ, ಇದು ಗೆಲುವು ಗೆಲುವಲ್ಲ, ಜವಾಬ್ದಾರಿ ಇದು. ಏನಾದರೂ ಗೆಲುವು ಅನ್ನೋದಿದ್ರೆ ಅದು ನನ್ನ ಇಲಾಖೆಗೆ ಸಲ್ಲಬೇಕು. ನನ್ನ ಹಿರಿಯ ಅಧಿಕಾರಿಗಳಾದಂಥ DOT ಸಾಹೇಬರಾಗಿರ್ಬೋದು, ಅಡಿಷನಲ್ ಡೈರೆಕ್ಟರ್ ಸಾಹೇಬ್ರುಗಳಾಗಿರ್ಬೋದು, ಜಾಯಿಂಟ್ ಡೈರೆಕ್ಟರ್ ಸಾಹೇಬ್ರುಗಳಾಗಿರ್ಬೋದು, ಡೆಪ್ಟಿ ಡೈರೆಕ್ಟರ್ ಸಾಹೇಬ್ರುಗಳಾಗಿರ್ಬೋದು, ಮತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ಸಾಹೇಬ್ರುಗಳಾಗಿರ್ಬೋದು, ನಮ್ಮ ATO ಸಾಹೇಬ್ರುಗಳಾಗಿರ್ಬೋದು, ನನ್ನ ಕೊಲೀಗ್ಸ್ಗಳು. ಅದರಲ್ಲೂ ನಾನಿಷ್ಟು ಏನಾದರೂ ಹುಮ್ಮಸ್ಸಿಂದ ಕೆಲಸ ಮಾಡಬೇಕು ಅಂದರೆ, ನಾನು ಒಂದಿನ ಡೈನಿಂಗ್ ಟೇಬಲ್ ಮೇಲೆ ಕುಳಿತಾಗ ನನ್ನ ಎಚ್ಚರಿಸಿ ಎಬ್ಬರಿಸಿದಂಥ ನನ್ನ ರಘುವಣ್ಣ, ನಮ್ಮ ಸಾಹೇಬರು, ಮತ್ತು ಬಿಜಾಪುರದಿಂದ ಬಂದಿದ್ದಾರೆ ನಮ್ಮ ಸಾಹೇಬರು ಅಸಿಸ್ಟೆಂಟ್ ಡೈರೆಕ್ಟರ್ ಅವರು, ಜಮಖಂಡಿ ಉಪ ಖಜಾನೆಯಲ್ಲಿ AD ಸಾಹೇಬರಿದ್ದಾರೆ, ಅಲ್ಲಿಂದ ಬಂದಿದ್ದಾರೆ. ಮತ್ತು ನನ್ನ ಗೆಳೆಯ ಏನು ಇಲ್ಲಿದ್ದಾರೆ, ನನ್ನ KP ಆಗಿರ್ಬೋದು, ನಮ್ಮ ಚಿದು ಆಗಿರ್ಬೋದು, ಶೀತಲ್ಲು, ನಮ್ಮ ನವೀನ್, ಭಾನುಪ್ರಕಾಶ್, ನಮ್ಮ ಉಮೇಶ್, ಸುಮಾರು 15-20 ದಿವಸಗಳಿಂದ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಇದ್ರ ಒಟ್ಟಿಗೆ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಷಡಕ್ಷರಿ ಸಾಹೇಬರು ಅವರ ಆಶೀರ್ವಾದ ಇತ್ತು. ಅದರೊಟ್ಟಿಗೆ ನಮ್ಮ ಬಸವರಾಜು ಹಿರಿಯ ಉಪಾಧ್ಯಕ್ಷರು, ನಮ್ಮ ನೆಲ್ಕುದ್ರಿ ಸದಾನಂದ್ ಅವರು, ಮತ್ತೆ ತಿರ್ಗಾ ನಮ್ಮ ಹರ್ಷ ಅವರು, ಮತ್ತೆ ನಮ್ಮ ಚೇತನ್ ಅವರು, ಸೆರಿಕಲ್ಚರಿಂದ ಗೆದ್ದಿರ್ತಕ್ಕಂಥ ನಮ್ಮ ಸೆರಿಕಲ್ಚರ್ ಅವರು ಚೇತನ್ ಅವರು, ನಮ್ಮ ಹರ್ಷ ಅಂತ, ಆಮೇಲೆ ನಮ್ಮ DPR ಸೆಕ್ಷನ್ನಲ್ಲಿ ಇರ್ತಕ್ಕಂಥ ನಮ್ಮ ಅಂಡರ್ ಸೆಕ್ರೆಟರಿ ಹರೀಶ್ ಅವರು, ಇವರೆಲ್ಲ ನಾವು ಋಣ ತೀರ್ಸಕ್ಕಾಗಲ್ಲ. ನಾನೊಬ್ಬ ತೃಣ ಅಷ್ಟೇ ನನ್ನ ಗೆಲುವು. ಆದರೆ ಅವರು ಕೊಟ್ಟಿರ್ತಕ್ಕಂಥ ಈ ಒಂದು ಸಾಮಾಜಿಕ ಜವಾಬ್ದಾರಿ ಇದೆಯಲ್ಲ, ಇದನ್ನು ತಲೆಗೇರಿಸ್ಕೊಂಡೆ ಕಾಲಲ್ಲಿಟ್ಟು ಕಾಲ್ಗೆ ಚಕ್ರ ಕಟ್ಕೊಂಡು ಇಡೀ ರಾಜ್ಯಾದ್ಯಂತ ಸುತ್ತಿ ಮತ್ತೊಂದು ಸಂಘಟನೆ ಮಾಡೋದಿದೆ. ನನ್ನ ಗೆಳೆಯರ ಆಶೀರ್ವಾದ ಮತ್ತು ನಮ್ಮ ಸಾಹೇಬ್ರುಗಳ ಮಾರ್ಗದರ್ಶನ, ಇಡೀ ರಾಜ್ಯಾದ್ಯಂತ ಸುತ್ತಿ ಇನ್ನೊಂದು ಅಷ್ಟು ಒಳ್ಳೆ ಸಂಘಟನೆ ಮಾಡೋ ಒಂದು ಮಾನಸಿಕ ಬಲ ನನಗೆ ಈಗ ಕೊಟ್ಟಿದೆ. ನಾನು ನಡ್ಕೊಳ್ತೀನಿ ಹಾಗೆ.
ಸರ್, ಮುಂದಿನ ಹೊಸ ಹೊಸ ಕಾರ್ಯಯೋಜನೆಗಳು ಸರ್?
ನಮಗೆ ಭಾಳಷ್ಟು ಸಮಸ್ಯೆಗಳಿದೆ ಇಲಾಖೆಯಲ್ಲಿ. ನಮಗೆ ವೇತನ ಆಯೋಗದಲ್ಲೂ ಕೂಡ ನಾವು ಖಜಾನೆ 2 ಪ್ರಮುಖವಾದಂಥ ಯೋಜನೆ ಇದು, ರಾಜ್ಯ ಸರ್ಕಾರದ ಯೋಜನೆ. ಅದನ್ನು ಯಶಸ್ವಿ ಮಾಡಿದ್ದೀವಿ ಅಂದರೆ ಅದು ಇಂಟಿಗ್ರೇಟೆಡ್ ಪ್ರೋಗ್ರಾಮ್. ಅದು ಆ ಇಂಟಿಗ್ರೇಟೆಡ್ ಪ್ರೋಗ್ರಾಮ್ನ ಹಲವಾರು ನಿಗಮ ಮಂಡಳಿಗಳು, ಇಲಾಖೆಗಳು ಮತ್ತು ಎಕ್ಸ್ಟರ್ನಲ್ ಏಜೆನ್ಸಿಗಳನ್ನ ಎಲ್ಲ ಒಂದೇ ತೆಕ್ಕೆಗೆ ತೊಗೊಂಬಂದು ಮಾಡಿದಂಥ ನಮ್ಮ DOT ಸಾಹೇಬರು ಭಾಳಷ್ಟು ಶ್ರಮ ಪಟ್ಟಿದ್ದಾರೆ.
DOT ಸಾಹೇಬ್ರು ಅಂದ್ರೆ ಅವರೇ ಡೈರೆಕ್ಟರ್ ಮೇಡಮ್.
ಸರ್, ಒಟ್ಟು ಮತಗಳು, ಒಟ್ಟು ಅಂತರದಿಂದ ಗೆದ್ದಿರೋ ಸರ್, ಟೋಟಲ್ ಮತಗಳು ಸರ್?
ಸರ್, ಒಟ್ಟು 160, 179, 179ರಲ್ಲಿ 167 ಮತಗಳು ಚಲಾವಣೆ ಆಗಿದ್ದು, ನನಗೆ 126 ಮತಗಳನ್ನ ಕೊಟ್ಟು ಆಶೀರ್ವಾದ ಮಾಡಿದ್ರು. 85 ಓಟು ನಾನು ಲೀಡ್ ಕೊಟ್ಟಿದ್ದೀನಿ. 85 ಓಟ್ನಿಂದ ನಾನು ಗೆಲುವಾಗಿದೆ.
Thank you. Chandrashekhar ಹೊಡಿತಲ್ಲ.